ತೋಟದ ಮನೆಯಲ್ಲಿ ವಾಸಿಸುವ ಜನರೇ ಎಚ್ಚರ, ಕಳ್ಳರು ಈಗೂ ಬರಬಹುದು. ನಿಮ್ಮ ಹೆಸರನ್ನು ಹೇಳಿ ಪಕ್ಕದ ಜಮೀನುಗಳ ಹೆಸರು ಹೇಳಿಕೊಂಡು ಬರಬಹುದು, ಹುಷಾರ್. ತೋಟದ ಮನೆಯಲ್ಲಿ ಕಳ್ಳರ ಕರಾಮತ್ತು, ಮನೆಯಲ್ಲಿ ಇದ್ದವರನ್ನು ಕಟ್ಟಿ ಹಾಕಿ ಹಣ ಚಿನ್ನ ದೋಚಿ ಪರಾರಿ. ಏನಿದು ಘಟನೆ? ಬನ್ನಿ ವಿವರ ನೀಡುತ್ತೇನೆ. ಎಸ್ ವೀಕ್ಷಕರೇ, ಮುಳಬಾಗಿಲು ತಾಲೂಕಿನ ರಾಜೇಂದ್ರಹಳ್ಳಿಯ ಹರೀಶ್ ಅವರು ತಮ್ಮ ತೋಟದ ಮನೆ ಬಳಿ ರಾತ್ರಿ ಒಂಬತ್ತು ಗಂಟೆಗೆ ಊಟ ಮಾಡಿ ಮಲಗಿದ್ದು, ರಾತ್ರಿ ಸುಮಾರು ಹನ್ನೊಂದು ಗಂಟೆ ಸಮಯದಲ್ಲಿ ಮನೆಯ ಆಚೆ ಕಡೆಯಿಂದ ಹರೀಶಣ್ಣ ಹರೀಶಣ್ಣ ಎಂದು ಯಾರೋ ಕೂಗಿದಂತೆ ಆಗಿದ್ದು, ಮನೆಯಲ್ಲಿ ಕುಟುಂಬದೊಂದಿಗೆ ಮಲಗಿದ್ದ ಹರೀಶ್ ಅವರು ಎದ್ದು ಮನೆಯ ಬಾಗಿಲನ್ನು ತೆಗೆದಾಗ ನಾಲ್ಕು ಜನರ ತಂಡ ಹರೀಶ್ ಅವರ ಕೊರಳ ಪಟ್ಟಿಯನ್ನು ಹಿಡಿದು ಇನ್ನಿಬ್ಬರು ತನ್ನನ್ನು ಗೋಡೆಗೆ ತಳ್ಳಿ ಮತ್ತಿಬ್ಬರು ಮನೆಯ ಬಾ ಒಳಗೆ ಬಂದು ಬಾಗಿಲು ಹಾಕಿಕೊಂಡು ಯಾರಾದರೂ ಮಾತನಾಡಿದರೆ ನಿಮ್ಮನ್ನು ಸಾಯಿಸುತ್ತೇವೆ ಎಂದು ಪ್ರಾಣ ಬೆದರಿಕೆ ಹಾಕಿ ಮನೆಯಲ್ಲಿದ್ದವರನ್ನು ಬೆದರಿಸಿ ಎಲ್ಲರ ಕೈಯಲ್ಲೂ ಲಾಂಗು, ಚಾಕು, ಕಬ್ಬಿಣದ ರಾಡುಗಳನ್ನು ಹಿಡಿದುಕೊಂಡು ಬಂದಿದ್ದವರನ್ನು ನೋಡಿದ ಹರೀಶ್ ಅವರ ಕುಟುಂಬ ಭಯಭೀತರಾಗಿರುತ್ತಾರೆ. ಬಂದಿದ್ದ ಕಳ್ಳರು ಮುಖಕ್ಕೆ ಮಂಕಿ ಕ್ಯಾಪ್ ಹಾಕಿಕೊಂಡು ಹರೀಶ್ ಅವರ ತಲೆ ಮೇಲೆ ಒಡೆದು ಕೈ ಮತ್ತು ಕಾಲನ್ನು ಅಲ್ಲೇ ಇದ್ದ ಒಂದು ಸೀರೆಯಿಂದ ಕಟ್ಟಿ ಹಾಕಿ ಹರೀಶ್ ಅವರ ತಾತ, ಅಪ್ಪ, ಅಮ್ಮ ಅವರನ್ನು ಮತ್ತೊಂದು ಸೀರೆಯಿಂದ ಕಟ್ಟಿ ಹಾಕಿ ದುಡ್ಡು ಎಲ್ಲಿಟ್ಟಿದೆಯಾ ಹೇಳು ಎಂದು ಚಾಕುವನ್ನು ತನ್ನ ಕುತ್ತಿಗೆಗೆ ಇಟ್ಟು ಬೆದರಿಸಿದಾಗ ಭಯಭೀತರಾಗಿದ್ದ ಹರೀಶ್ ಅವರ ತಾತ ನಾರಾಯಣಪ್ಪನವರು ಬೀರುವಿನ ಬೀಗ ಕೊಟ್ಟಿದ್ದು, ಸುಮಾರು ದಿನಗಳಿಂದ ತಮ್ಮ ತೋಟದಲ್ಲಿ ಬೆಳೆದಿದ್ದ ತರಕಾರಿಗಳು ಮಾರಿ ಬಂದ ಹಣ ಮನೆಯ ರಿಪೇರಿ ಮಾಡಬೇಕೆಂದು ಕೂಡಿಟ್ಟ ಹಣ ನಾಲ್ಕು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿಗಳ ನಗದು ಹಣ ತೆಗೆದುಕೊಂಡಿರುತ್ತಾರೆ. ನಂತರ ಅದರ ಪಕ್ಕದಲ್ಲಿದ್ದ ಮತ್ತೊಂದು ಬೀರುವಿನ ಕೀ ಎಲ್ಲೆಂದು ಕೇಳಿದಾಗ ಅದರ ಕೀ ಸಿಕ್ಕಿರಲಿಲ್ಲ. ಕಳ್ಳರು ತಂದಿದ್ದ ಲಾಂಗಿಂದ ಬೀರುವನ್ನು ಒಡೆದು ಬೀರುವಿನಲ್ಲಿ ಇಟ್ಟಿದ್ದ ಒಡವೆಗಳಾದ ಒಂದು ಬಂಗಾರದ ನೆಕ್ಲೆಸ್, ಕಾಸಿನ ಸರ, ಓಳೆ, ಮೂರು ಜೊತೆ ಮಾಟಿ, ಮಾಂಗಲ್ಯ ಚೈನ್, ಐದು ಉಂಗುರ, ಒಟ್ಟು ಇನ್ನೂರ ಐವತ್ತು ಗ್ರಾಂ ಚಿನ್ನದ ಒಡವೆಗಳನ್ನು ತೆಗೆದುಕೊಂಡು ಮನೆಯವರ ಮೊಬೈಲ್ಗಳನ್ನು ಕಿತ್ತುಕೊಂಡು ಹೊರಗಡೆ ಬಂದ ಕಳ್ಳರು ಮನೆಯ ಚಿಲಕ ಹಾಕಿಕೊಂಡು ಮನೆಯಿಂದ ಹೊರ ನಡೆದಿದ್ದಾರೆ. ನಂತರ ಸ್ವಲ್ಪ ಸಮಯದ ನಂತರ ಚೇತರಿಸಿಕೊಂಡ ಕುಟುಂಬಸ್ಥರು ಮನೆಯ ಕಿಟಕಿಯಿಂದ ಪಕ್ಕದ ಜಮೀನಿನಲ್ಲಿ ಕೋಳಿ ಶೆಡ್ ನಲ್ಲಿದ್ದವರನ್ನು ಕೂಗಿಕೊಂಡಾಗ ಅಲ್ಲಿದ್ದವರು ಬಂದು ಮನೆಯ ಚಿಲಕವನ್ನು ತೆಗೆದು ಪೊಲೀಸ್ ಸಹಾಯವಾಣಿಗೆ ಕರೆ ಮಾಡಿದಾಗ Mulbagal Nangli police sub inspector Arjun Gowda ಮತ್ತು ಸಿಬ್ಬಂದಿ ಕಾರ್ಯಪ್ರವೃತ್ತರಾಗಿ ಘಟನೆ ನಡೆದ ಸ್ಥಳಕ್ಕೆ ಆಗಮಿಸಿ ಶ್ವಾನದಳ, ಬೆರಳಚ್ಚು ತಜ್ಞರಿಂದ ತನಿಖೆ ನಡೆಸಿ ಪ್ರಕರಣ ದಾಖಲಿಸಿ ತನಿಖೆ ಮುಂದುವರಿಸಿದ್ದಾರೆ. ತೋಟದ ಮನೆಯ ಮಾಲೀಕರೇ ಹುಷಾರ್, ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿ.
ನಾಯಿ ಕೂಡ ಒಂದು ಮಾತ್ರೆ ಏನೋ ಹಾಕ್ಬಿಟ್ಟವ್ರೆ ಸರ್. ನಾಯಿ ಬೊಗಳದಿರ ಒಂದು ಕೋಳಿನ ಸಾಯ್ಸಾಕವ್ರೆ.
ನನ್ನ ಹೆಸರು ಸ್ವಾತಿ ಸರ್. ಹನ್ನೊಂದು ಗಂಟೆ ರಾತ್ರಿ ಮಲ್ಕೊಂಡಿದ್ರಿ ನಾವು. ನಾಲ್ಕು ಜನ ಬಂದು ಬಾಗಿಲು ತಟ್ಟಿ, ನಾನು ಹರೀಶ ಹರೀಶ ನೇನು ಶಿವಣ್ಣ ವಾಕ್ಲೆಟ್ಲು ತೀರಾ ಕಾಲು ನಸ್ತಾ ఉంది ಅರ್ಜೆಂಟ್గా ತೀರಾ ಅಂತ ಅಂದರು. ಆವಾಗ ಬಂದು ನಮ್ಮ ಯಜಮಾನ್ರು ಎದ್ದು ಬಂದು ಬಾಗಿಲು ತೆಗೆದ್ರು ಸರ್. ಮತ್ತು ತೆಗ್ದಿದ ತಕ್ಷಣಕ್ಕೆ ಅವ್ರು ಗಲ್ಲಪಟ್ಟಿ ಹಿಡ್ಕೊಂಡು ದಬ್ಕೊಂಡು ಗೋಡೆಗೆ ಹಾಕ್ಕೊಂಡು ಲಾಂಗ್ ಎತ್ಕೊಂಡು ಅವ್ರ ಕತ್ತು ಮೇಲೆ ಇಕ್ಕಿದ್ರು. ಆವಾಗ ನಾವೆಲ್ಲರೂ ಎದ್ಬಿಟ್ಟು ಮತ್ತು ಇದು ಮಾಡೋಷ್ಟ್ರೊಳಗಡೆ ಅವರು ಯಾರನ್ನ ಕೂಗ್ಲಿಕ್ಕಿದ್ರೆ ನಿಮ್ಮನ್ನು ಸಾಯಿಸ್ಬಿಡ್ತೀನಿ ಅಂತ ಹೇಳಿದ್ರು ಸರ್. ಆವಾಗ ನಾವು ಸುಮ್ಮನೆ ಆಗೋದ್ರು. ಮತ್ತು ಎಲ್ಲ ಡೋರೆಲ್ಲ ಬಾಗ್ಲಾಕ್ಬಿಟ್ಟು ಏನೇನಿದೆಯೋ ಎಲ್ಲ ಎತ್ಕೊಡ್ರಿ ಬಿಚ್ಕೊಡ್ರಿ ಅಂತೆಲ್ಲ ಇದು ಮಾಡಿದರು. ನಮ್ಮ ಹತ್ರ ಏನೂ ಇಲ್ಲ ಅಂದರೆ ಕೂಡ ಇದೆ ನಿಮ್ಮ ಹತ್ರ ಈ ಎಲ್ಲ ತೆಗಿತೀರಾ ಇಲ್ಲ ಇವನ್ನ ಸಾಯ್ಸಾಕ್ಲಾ ಅಂತ ಬೆದರಿಸಿದ್ರು ಸರ್ ನಮ್ಮನ್ನು. ಅದಕ್ಕೆ ನಮ್ಮ ತಾತ ಮತ್ತು ಆ ಬೀರು ಬೀಗ ಕೈ ಹಿಂದಂಡ ಅಯ್ಯೇ ಮುಂಟೆ ಎತ್ಕೊಬಂಡಪ್ಪ ಅಂತೇಳಿ ಕೊಟ್ಬಿಟ್ರು. ಮತ್ತು ಎಲ್ಲ ಎತ್ಕೊಂಡು ನಮ್ಮ ಅತ್ತೆ ಹತ್ರ ನಮ್ಮ ಹತ್ರ ಎಲ್ಲ ನಮ್ಮ ಅಜ್ಜಿ ಹತ್ರ ಎಲ್ಲ ತೊಗೊಂಡು ಮಾಂಗಲ್ಯ ಚೈನು ಎಲ್ಲ ತೊಗೊಬಿಟ್ರು ಸರ್. ಮತ್ತು ಮಕ್ಕಳನ್ನ ಸಾಯಿಸ್ತೀನಿ ಹಿಂಗೆಲ್ಲ ಬೆದರಿಸಿದ್ರು ನಮ್ಮನ್ನು. ಎಲ್ಲ ಎತ್ಕೊಂಡು ಮತ್ತು ಅವ್ರನ್ನೆಲ್ಲ ಕೈ ಕಾಲೆಲ್ಲ ಕಟ್ಟಾಕಿಬಿಟ್ಟು ಗೇಟ್ ಬಾಗಿಲು ಬೀಗ ಎತ್ಕೊಂಡು ಅವ್ರ ಮನೆ ಒಳಗಡೆ ಹೋಗಿ ಅವ್ರನ್ನೆಲ್ಲ ಕಟ್ಟಾಕಿಬಿಟ್ಟು ಬೀಗ ಹಾಕ್ಕೊಂಡು ಮತ್ತು ಈ ಮ ನಮ್ಮನ್ನು ಒಳಗಡೆ ಹಾಕ್ಬಿಟ್ಟು ಈ ಮನೆ ಬೀಗ ಹಾಕ್ಕೊಂಡು ಹೊರ್ಟೋದ್ರು ಸರ್. ನಾಲ್ಕು ಜನ ಬಂದಿದ್ದರು ಸರ್. ಎಲ್ಲ ಮಾಸ್ಕ್ ಹಾಕ್ಕೊಬಿಟ್ಟಿದ್ರು. ನಮ್ಮ ಪರಿಚಯ ಹೆಂಗೆ ಗೊತ್ತಿಲ್ಲ.
ಹಾಂ ಹಾಂ ಯಾರ್ಯಾರಿದ್ರು ಮನೆಯಲ್ಲಿ?
ನಾನು, ನಮ್ಮ ತಾತ, ನಮ್ಮ ಅಜ್ಜಿ, ನಮ್ಮ ಯಜಮಾನ್ರು, ನಮ್ಮ ಅತ್ತೆ ಮಾವ, ಮಕ್ಕಳಿಬ್ಬರು.
ಹಾಂ ಹಾಂ ಏನೇನು ಹೋಗಿದೆ ಅಮ್ಮ?
ನಮ್ಮದು ಸರ್ ಮಾಂಗಲ್ಯ ಚೈನುಗಳು ಎರಡು ಹೋಗಿದ್ದಾವೆ, ಓಲೆಗಳು ಮೂರು ಜೊತೆ ಹೋಗಿದ್ದಾವೆ, ಎರಡು ಪಾರ್ ಚೈನು ಒಂದು, ಕಾಸಿನ ದಂಡೊಂದು, ಕಾ ದುಡ್ಡು ನಾಲ್ ನಾಲ್ಕು ಲಕ್ಷ ಎಪ್ಪತ್ತು ಸಾವಿರ ಹೋಗಿದೆ ಸರ್. ಕೈ ಉಂಗುರಗಳು ಐದು ಎಲ್ಲ ಹೋಗಿದೆ, ಗುಂಡಲ ದಂಡ ಒಂದು.
గుండ్ల
ಫೋ ಪೊಲೀಸವ್ರು ಫೋನ್ ಮಾಡಿದರೆ ಅವರು ಆಚೆ ಅವರು ಎಲ್ಲ ತೆಗ್ದು ಅವ್ರು ಹೊರ್ಟೋದ್ರಲ್ಲ ಸರ್.
ಕಿಟಕಿನಾಗ ಕೂಗಿದ್ದು
ಅವಾಗ ನಾನು ಈ ಮನೆಯಲ್ಲಿ ಈಚೆ ಮನೆದಾಗಿದ್ದೆ. ಮತ್ತು ಕಲ್ಲು ಎತ್ಕೊಂಬಂದು ಅವ್ರು ಹಾಕಿದ ಬೀಗನ ಒಡೆದ್ಬಿಟ್ಟು ಇವರೆಲ್ಲ ಕಟ್ಟಾಕ್ಬಿಟ್ಟಿದ್ರು ನಮ್ಮ ಯಜಮಾನ್ರನ್ನ, ಅಜ್ಜಿ ತಾತನ ಎಲ್ಲ. ಮತ್ತು ಅದನ್ನು ಬಿಚ್ಚಿಬಿಟ್ಟು ಮತ್ತು ಆ ಕಡೆ ಲಾಸ್ಟ್ ಸೈಡ್ ಕಿಟಕಿ ಇದೆ, ಅದರಿಂದ ಶಿವಣ್ಣ ರಾಜಣ್ಣ ಅಂತ ಅಲ್ಲಿ ಕೋಳಿ ಫಾರಮ್ she Rajanna ಇರ್ತಾನೆ, ಅವ್ರ ಮನೆದಾಗ ಶಿವಣ್ಣ ಅಣ್ಣನ ಕೂಗ್ಕೊಂಟು ಜೋರಕ್ಕೆ. ಅವಾಗ ಅವ್ರು ಬಂದು ಈ ಕಡೆ ಈಚೆ ಬಾಗಿಲು ತೆಗೆದ್ರು. ಮತ್ತು ಫೋನ್ ಮಾಡಿ ಪೊಲೀಸಿಗೆ ಫೋನ್ ಮಾಡಿ ಮತ್ತು ಅವ್ರು ಬಂದರು ಸರ್ ಒಂದು ಗಂಟೆ.
ಹ್ಞೂ ಹ್ಞೂ ಅಂದರೆ ನೀವು ಅವ್ರು ಹೋದ ತಕ್ಷಣ ಮೊಬೈಲಲ್ಲಿ ಯಾರಿಗೂ ಫೋನ್
ಫೋನ್ ನಮ್ಮ ಹತ್ರ ಎಲ್ಲ ಎಲ್ಲ ತೊಗೊಬಿಟ್ಟಿದ್ರು ಸರ್ ಅವರು.
ಎಲ್ಲ ಫೋನಲ್ಲಿ ತಗೋ
ಆಚೆ ಅಲ್ಲಿ ಬಿಸಾಕಿದ್ರು.
ಎಲ್ಲ ತಗೋ ಆಚೆ ಎತ್ಕೊಂಡೋಗಿ ಅಲ್ಲೆಲ್ಲೋ ಬಿಸಾಕಿದ್ದಿದ್ರು
ಹಾಂ
ಒಂದು ಫೋನ್ ಹೊಡೆದೋಗಿ.
ಫೋನುಗಳು. ಯಾವ ಫಸ್ಟ್ ಬಂದಿದ್ದ ತಕ್ಷಣಕ್ಕೆ ನಮ್ಮ ಹತ್ರ ಫೋನುಗಳೆಲ್ಲ ಇದು ಮಾಡ್ಕೊಬಿಟ್ರು.
ಹಾಂ ಹಾಂ
ಒಬ್ಬರು ನಮ್ಮ ಯಜಮಾನ್ರ ಮೇಲೆ ಲಾಂಗ್ ಇಕ್ಬಿಟ್ಟು ನಮ್ಮ ಹತ್ರ ಇರೋ ಫೋನೆಲ್ಲ ಇದು ಮಾಡಿಕೊಂಡು ಅವರು ಇದು ಮಾಡ್ಕೊಬಿಟ್ರು.
ಹ್ಞೂ
ಮತ್ತು ಅವ್ರನ್ನ ಒಳಗಡೆ ಹಾಕಿ ಇದು ಮಾಡಿ ಬೆದರಿಸಿದ್ರಿ, ಎಲ್ಲ ಇದು ಮಾಡಿ ತೊಗೊಂಡ್ರು.
ಹಾಂ.
మమ్మల్ని ముగ్గురినే కట్టేసిరే.
ಹಾಂ.
ఆ అంగల్లో ఎత్తుకుంది. ఇంతంత పొడుగు ఉన్నాయి ముగ్గురు.
ಹ್ಞೂ
ఒకడు ఇది దొన్ని ఒకటి ఉంది ఇనుపది, అది ఎత్తుకుండే ఎత్తుకో ఉండే.
ಹ್ಞೂ
మనం బెదిరించేసి పగ్గాలు వేసి కట్టేసి కట్టేసిందే.
ಹಾಂ
మళ్ళీ మా చిన్నవాడిని బెదిరించి వాడి కొమ్మును కూడా కుమ్మిండారు. అది బాగా దీంట్లో ఇక్కడ తగిలింది చిన్నగా.
ಹಾಂ ಹಾಂ
మళ్ళా వాళ్ళు ఇట్లా చేసి ఎత్తు వెళ్ళిపోయి కాసులు దుడ్డు సొమ్ములు దుడ్లు నేనే సార్ చంపుతా ఉంటే ఏం చేసేది?
ಹಾಂ ಹಾಂ ಹಾಂ.
కొంచెం కొట్టేస్తాం చంపేస్తామని
ఏమిటికి పెట్టింటారు దుడ్లది?
పెట్టలే పెట్టింది సార్. ఏ ట్రంక్లో దీంట్లో బీరువులో పేపర్లో చుట్టే పెట్టింటి పెట్టలే పెట్టింది సార్. ఏ ట్రంక్లో దీంట్లో బీరువులో పేపర్లో చుట్టే పెట్టింటి.
ನಮ್ಮ ಹೆಸರು ಹರೀಶ್ ಅಂತ. ರಾತ್ರಿ ಹನ್ನೊಂದು ಗಂಟೆಗೆ ಬಂದುಬಿಟ್ಟು ನಮ್ಮನ್ನು ಡೋರ್ ಓಪನ್ ಮಾಡಿ ಹರೀಶ ಹರೀಶ ಅಂತ, ಹರೀಶಣ್ಣ ಹರೀಶಣ್ಣ ತೆಗಿ ಅಂತ ಹೇಳಿದ್ರು. ನಾವೇನು ಮಾಡಿದ್ರೆ ಅಂದರೆ, ಡೋರು ಶಿವಣ್ಣ ಶಿವ ಶಿವಣ್ಣ ಅಂತ ಬಂದ್ರಲ್ಲ, ಅದಕ್ಕೆ ಡೋರ್ ಓಪನ್ ಮಾಡಿದ್ವಿ. ಕತ್ತಿಟ್ಕೊಂಡು ಹೋಗಿ ಮೂಲೆ ಕೂತ್ಕೊಂಡ್ಬಿಟ್ಟು ಆಮೇಲೆ ಅಲ್ಲಿ ಚಾಕು ಎತ್ಕೊಂಡು ಇದು ಮಾಡೋಕ್ಕೆ ಬಂದರು, ಹೊಡೆಯೋಕ್ಕೆ ಬಂದರು. ಆಮೇಲೆ ನಾವೇನು ಮಾಡಿದ್ವಿ ಅಂದರೆ, ನಮ್ಮ ನಾಲ್ಕು ಜನ ಬಂದುಬಿಟ್ರು ಅವರು, ಇದು ಮಾಡಿಕೊಂಡು ಇಚ್ಛಾಸ್ಕೊಂಡು. ಆಮೇಲೆ ನನ್ನ ನೆಂಟರು, ನಮ್ಮ ತಾತ, ನಮ್ಮ ಅಜ್ಜಿ ಎಲ್ಲ ನಲ್ವ ನಾಲ್ಕು ಲಕ್ಷ ಎಪ್ಪತ್ತು ಸಾವಿರ ಇತ್ತು ಕ್ಯಾಶ್ ಎತ್ಕೊಂಡ್ಬಿಟ್ಟಿದ್ದಾರೆ. ಆಮೇಲೆ ಒಡವೆಗಳು ಇನ್ನೂರೈವತ್ತು ಗ್ರಾಮ್ ಒಡವೆಗಳು ಎತ್ಕೊಂಡ್ಬಿಟ್ಟವ್ರೆ. ಮಾಂಗಲ್ಯ ಚೈನ, ಕತ್ತು ಚೈನು ಅವೆಲ್ಲ ಎತ್ಕೊಂಡ್ಬಿಟ್ಟವ್ರೆ, ಉಂಗುರಗಳು ಎತ್ಕೊಂಡ್ಬಿಟ್ಟವ್ರೆ, ಎಲ್ಲ ಆಗಿದೆ ಸರ್.
ಏನಂತ ಕೂಗಿದ್ರು?
ಹಾಂ,
ನೀವು ಬಾಗಿಲು ತೆಗೆಯುವಾಗ ಏನಂತ ಕೂಗಿದ್ರು ಅವರು?
ಹರೀಶಣ್ಣ ಹರೀಶಣ್ಣ ಅಂತ ಕೂಗ್ರು. ಯಾರು ಯಾರು ಅಂದ್ರೆ ನಾನು ಶಿವಣ್ಣ ಕಾಲು ನೋವ್ತಾ ಇದೆ ನನ್ಕ. ಬೆ ಪಕ್ಕದ ಮನೆಯವ್ರು ಶಿವಣ್ಣ ಇದ್ದಾರೆ, ಅವ್ರು ಶಿವಣ್ಣ ಶಿವಣ್ಣ ಅಂತ ಬಾಗಿಲು ತೆಗೆದ್ರು.
ಶಿವನ ಯಾರು?
ನಾನು ಅವರೇನ ಅಂತ ತೆಗೆದಿದೆ. ಅಷ್ಟಾಗಿ ಸರ್.
ಮತ್ತೆ ಎಷ್ಟು ಜನ ಇದ್ರು ಅವರು?
ನಾಲ್ಕು ಜನ ಸರ್.
ನಾಲ್ಕು ಜನ. ಏನೇನಿತ್ತು ಕೈಯಲ್ಲಿ ಅವ್ರದ್ದು?
ಲಾಂಗು ಮೂರಿತ್ತು, ಆಮೇಲೆ ಒಂದು ರಾಡ್ ಇತ್ತು ಸರ್.
ಯಾವತ್ತಾದ್ರು ನೋಡಿದ್ದೀರಾ ಆ ಮುಖಗಳನ್ನ?
ಇಲ್ಲ ಸರ್, ನೋಡಿಲ್ಲ ಸರ್, ಇಲ್ಲ ಸರ್.
ಯಾವ ಭಾಷೆ ಮಾತಾಡ್ತಾ ಇದ್ರು?
ಸರ್, ನಮ್ಮ ಹತ್ರ ಕನ್ನಡ ಮಾತಾಡಿದ್ರು, ನಮ್ಮ ಅಜ್ಜಿ ತಾತನ ಹತ್ರ ತೆಲುಗು ಮಾತಾಡಿದ್ರು. ಅವ್ರ ಭಾಷೆ ಮಾತಾಡೋವಾಗ ತೆಮ್ಲಾಗಿ ಮಾತಾಡ್ತಾರೆ. ಅವ್ರ ಭಾಷೆ ಅವ್ರವ್ರು ಮಾತಾಡ್ಕೊತಾರಲ್ಲ, ಅವ್ರು ತೆಮ್ಲಾಗಿ ಮಾತಾಡ್ಕೊ
ಈ ಎಷ್ಟೊತ್ತಾಯ್ತು ಇದೆಲ್ಲ?
ಸರ್. ಮುಕ್ಕಾಲು ಅವರ್ ಇತ್ತು ಸರ್ ಒಳಗಡೆ. ನಮ್ಮೆಲ್ಲ ಕಟ್ಟಾಕ್ಬಿಟ್ರು ಸರ್. ನಮ್ಮ ತಾತನು, ನಮ್ಮ ಅಜ್ಜಿನೂ, ನಮ್ಮ ಅಜ್ಜಿನ ಕಟ್ಟಾಕಿಲ್ಲ, ನಮ್ಮ ತಾತನು, ನಮ್ಮ ಅಜ್ಜಿನೂ, ನಮ್ಮ ಅಪ್ಪನೂ, ಆಮೇಲೆ ನಮ್ಮ ಅಮ್ಮನ್ನು ಕಟ್ಟಾಕ್ಬಿಟ್ಟು ಬಾಗಿಲು ಕೀ ಹಾಕ್ಕೊಂಡು ಹೊರಟೋದ್ರು ಸರ್. ರಾತ್ರಿ ಹನ್ನೊಂದು ಗಂಟೆಗೆ ಸರ್. ಇಲ್ಲ ಸರ್, ಫೋನುಗಳೆಲ್ಲ ಅವರೇ ತಗೊಂಬಿಟ್ರು ಸರ್. ತಗೊಂಬಿಟ್ಟು ಬಿಟ್ಟು ಆಮೇಲೆ ಆಚೆ ಬಿಸಾಕಿದ್ರು ಮಡ್ಕಾಗ. ಮಡ್ಕಾಗ ಅಂದರೆ ಉರ್ಲಿ ದ ಗಿಡದಾಗ ಬಿಸಾಕಿದ್ರು. ನಾನು ಕೂಗಿದೆ ಸರ್, ಶಿವಣ್ಣ ಅವ್ರು ಇದಲ್ಲ, ಅವರೇ ಬಂದಿದ್ದಾರೆ ಅಂತ ಗೊತ್ತಾಯ್ತಲ್ಲ, ಅವ್ರು ಬ ಇಲ್ಲ ಬಂದಿಲ್ಲ ಅವರು. ಆಮೇಲೆ ಶಿವ ಈ ಕಡೆ ಹೋದರೆ ಏನು ಕೇಳಿಸಲ್ಲ ಅಂತ ಈ ಕಡೆ ಬಾಗಿಲಿತ್ತು, ಕಿಟಕಿ ಬಾಗಿಲು. ಅಲ್ಲಿಂದ ಶಿವಣ್ಣ ಶಿವಣ್ಣ ರಾಜು ಅಂತ ನಮ್ಮ ಫ್ರೆಂಡ್ ಅವನೇ ಇಲ್ಲಿ ಕೋಳಿ ಪರದಾಗ ಇವು ಮೇಯಿಸ್ತಾನೆ ಕೋಳಿಗಳು, ಅವ್ನು ಕರೆದೆ. ಅವರೆಲ್ಲ ಬಂದರು. ಆಮೇಲೆ ಆಮೇಲೆ ಬಂದಮೇಲೆ ಫೋನ್ ಸಿಕ್ಕಿಲ್ಲ, ಯಾರಿಗೆ ಫೋನ್ ಮಾಡೋಕ್ಕಾಗಲ್ಲಲ್ಲ, ಅವ್ರು ಗೇಟ್ ಬಾಗಿಲು ತೆಗೆದು ಗೇ ಗಡಿ ತೆಗೆದ್ರು. ಆಮೇಲೆ ತೆಗೆದ್ಬಿಟ್ಟು ಬಂದರು. ಒನ್ not one not ಟೂಕೆ ನಾವು ಫೋನ್ ಮಾಡಿದ್ವಿ ಸರ್. ಅವರೆಲ್ಲ ಅಲ್ಲಿದ್ದವರು. ನಾನೇನು ಮಾಡಿ ಫೋನ್ ಇಲ್ಲ ಅಲ್ಲ ಸರ್ ನನ್ನ ಹತ್ರ ಮಾಡೋಕ್ಕೆ.
ಯಾರಿಗಾದ್ರೂ ಗಾಯ ಮಾಡ್ತಾರೆ ನಿಮ್ಗೇನಾದ್ರು ಹೊಡೆದ್ರ?
ಇಲ್ಲಿದೆ ಸರ್. ಹೌದು ಸರ್.
ಹಾಂ, ಯಾವುದ್ರಲ್ಲಿ ಹೊಡೆದ್ರು?
ಚಾಕ್ ಲಾಂಗ್ ಇದೆಯಲ್ಲ ಸರ್, ಆ ಪಿಟಿದಾಗ ಹಿಂಗೆ ಹಾಕ್ಬಿಟ್ರು ಸರ್. ಹ್ಞೂ ನಿಮ್ಮನ್ನು ಸಾಯಿಸ್ಬಿಡ್ತೀವಿ, ಇಲ್ಲಾಂದ್ರೆ ಏನು ಕೊಟ್ಟಿಲ್ಲ ಅಂದರೆ ನಿನ್ನ ಹತ್ರ.
ಎಷ್ಟು ಜನ ಇದ್ದರು ನೀವು ಅವ್ರು ಬಂದಾಗ?
ಎಲ್ಲರೂ ಇದ್ದರು ಸರ್ ಮನೆಯಾಗೆ, ಎಂಟು ಜನ ಸರ್.
ಎಷ್ಟು ಜನ? ಯಾರ್ಯಾರು ಯಾರ್ಯಾರು?
ನಮ್ಮ ಅಪ್ಪನು, ನಾನು, ನಮ್ಮ ಹೆಂಡ್ರು, ಆಮೇಲೆ ನನ್ನ ತಾತನು, ನಮ್ಮ ಅಜ್ಜಿ, ನಮ್ಮ ಮಕ್ಕಳು ಇಬ್ಬರು ಗಂಡು ಮಕ್ಕಳು, ಅವ್ರು ಮಲ್ಕೊಂಬಿಟ್ಟಿದ್ರು, ಚಿಕ್ಕ ಮಕ್ಕಳು. ಫಸ್ಟು ನನ್ನೇ ಸರ್ ಇಟ್ಕೊಂಡಿದ್ದವರು. ಇವನ ಹತ್ರ ಐತೆ ಜಾಸ್ತಿ ದುಡ್ಡುಗಳು, ನಿನ್ನ ಹತ್ರ ನಿಂಗೆ ಜಾಸ್ತಿ ಗೊತ್ತಾಗಿದೆ, ನೀ ಎಲ್ಲಿಗೆ ಮಡಗಿದೀಯಾ, ಚೀಲೆಲ್ಲ ಬಿಸಾಕಿದ್ರು, ಚೀಲದೆಲ್ಲ ಎಲ್ಲ ಹುಡ್ಕಾಕಿದ್ರು ಸರ್. ತೋಟ ಕೆಲಸ ಮಾಡ್ತೀನಿ ನಾನು, ಹೂ ಗಿಡ ಮಾಡ್ತೀನಿ, ಸೌತೆಕಾಯಿ ಉಡ್ತೀನಿ, ಆಮೇಲೆ ಟೊಮಾಟೊ ಉಳ್ತೀನಿ, ಹಾಗಲಕಾಯಿ ಉಳ್ತೀನಿ, ಎಲ್ಲ ಉಳ್ತೀನಿ. ಅದ್ರ ಕಾಸು ಬಂದಿತ್ತು, ಮುಡ್ಕೊಂಡಿದ್ದೆ. ನಾನೇನು ಮನೆಯೆಲ್ಲ ರಿಪೇರಿ ಮಾಡ್ಕೊಂಬಿಟ್ಟು ಡ್ರಮ್ಮು ಎಲ್ಲ ಫಿಟ್ ಮಾಡೋಣ, ಎಲ್ಲ ಸೋರ್ತಾಯಿದೆ ಸ್ವಲ್ಪ, ಅದೆಲ್ಲ ರೆಡಿ ಮಾಡ್ಕೊಳ್ಳೋಣ ಇಟ್ಕೊಂಡಿದ್ದೆ. ಹಿಂಗಾಯ್ತು ಸರ್.
Kirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.